ನಮಸ್ಕಾರ. ಇತ್ತೀಚೆಗೆ ನಾನು ನೋಡಿದಂಥ ತುಂಬ ಅದ್ಭುತವಾದಂಥ ಒಂದು ಸಿನಿಮಾ ಕೆರೆಬೇಟೆ. ಆ್ಯಂಡ್ ಎಸ್ಪೆಷಲಿ ಅದ್ರ ಕ್ಲೈಮ್ಯಾಕ್ಸ್ ಆ್ಯಕ್ಚುಲಿ ತುಂಬಾ ಅದ್ಭುತವಾಗಿದೆ. ನಾನಂತೂ ಸಿನಿಮಾನ ತುಂಬ ಇಷ್ಟಪಟ್ಟಿದ್ದೀನಿ. ಎಲ್ಲರೂ ನೋಡಿ, ಕನ್ನಡ ಚಿತ್ರಗಳನ್ನ ಬೆಳೆಸಿ, ಉಳಿಸಿ. Thank you very much.
ನಮಸ್ಕಾರ, ನಾನು ನಿಮ್ಮ DrShamithaMalnad. ಇವತ್ತು ಕೆರೆಬೇಟೆ ಸಿನಿಮಾನ ನೋಡ್ಕೊಂಡು ಬಂದೆ. ಅದ್ಭುತವಾದಂತಹ ಚಿತ್ರ. ಯಾವುದೇ ಕಾರಣಕ್ಕೂ ಥಿಯೇಟ್ರಲ್ಲಿ ಹೋಗಿ ನೋಡೋದನ್ನು ಮಿಸ್ ಮಾಡ್ಕೋಬೇಡಿ. ಸಿನಿಮಾದಲ್ಲಿ ಇಡೀ ನಮ್ಮ ಮಲೆನಾಡಿನ ಆಚಾರ ವಿಚಾರಗಳನ್ನು ಒಂದು ಅದ್ಭುತವಾದಂತಹ ಕಥೆಗೆ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಡೈರೆಕ್ಟರ್ ಆಗಿರುವಂಥ ರಾಜ್ಗುರು ಅವರು. ಹಾಗೆ ಸಿನಿಮಾದ ನಾಯಕ ಪಾತ್ರವನ್ನು ವಹಿಸಿರುವಂಥ ಗೌರಿಶಂಕರ್ ಅವರು ಅದ್ಭುತವಾಗಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಪ್ರೊಡಕ್ಷನ್ ಕೂಡ ಅವ್ರದ್ದೇ. ಆ್ಯಂಡ್ ಹೀರೋಯಿನ್ ಬಿಂದು ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾವುದೇ ರೀತಿಯಾದಂಥ ಕೃತಕತೆ ಇಲ್ಲದೆ ಸಿನಿಮಾ ಸಸ್ಪೆನ್ಸ್ ಕಡೆಗೆ ಹೋಗುತ್ತೆ. ನಿಮ್ಮನ್ನು ಕೂರಿಸ್ಕೊಂಡು ನೋಡ್ಕೊಂಡು ನೋಡಬೇಕು ನೋಡಬೇಕು ಅನ್ನುವಂತಹ ಸಸ್ಪೆನ್ಸ್ನ ಕ್ರಿಯೇಟ್ ಮಾಡಿದ್ದಾರೆ ಇಡೀ ಚಿತ್ರತಂಡ. ಸೊ ನನ್ನ ಕಡೆಯಿಂದ ಆಲ್ the best ಹೇಳ್ತೀನಿ. All the best Kerebete. And specially Gowrishankar ಅವರ ಪಾತ್ರ ಅದ್ಭುತವಾಗಿದೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ ಗೌರಿಶಂಕರ್ ಅವರೇ. All the best. And ಎಲ್ಲರೂ ಕೂಡಲೇ ಥಿಯೇಟ್ರಿಗೆ ಹೋಗಿ ನೋಡಿ, ಕೆರೆಬೇಟೆನ ಸಪೋರ್ಟ್ ಮಾಡಿ.
ನಮಸ್ತೆ. ತುಂಬ ಚಿತ್ರಗಳು ಬರ್ತಾ ಇದ್ದಾವೆ ಕರ್ನಾಟಕ ಚಿತ್ರರಂಗದಲ್ಲಿ. ಆ ತುಂಬ ತುಂಬ ಚಿತ್ರಗಳಲ್ಲಿ ಒಂದಷ್ಟು ಚಿತ್ರಗಳು ಈ ಸಮಾಜಕ್ಕೆ ಪೂರಕವಾಗಿರ್ತಕ್ಕಂಥದ್ದು. ಅದರಲ್ಲಿ ನಾನು ನಿನ್ನೆ ನೋಡಿದಂಥ ಕೆರೆಬೇಟೆ ಅಂತ ಹೇಳಿ, ನಮ್ಮ ತೀರ್ಥಹಳ್ಳಿ, ಶೃಂಗೇರಿ ಈ ಸುತ್ತಮುತ್ತಲಿನ ಗ್ರಾಮೀಣ ಸೊಗಡಿನ ಚಿತ್ರ. ಅದೇನು ನಮ್ಮ ಸಿಟಿಗೋ i5 ಅಂತಿರಲ್ಲ ನೀವು, ಆ ಒಂದು ಕಥೆಯ ಎಳೆ ಅಲ್ಲ, ಒಂದು ಗ್ರಾಮದಲ್ಲಿ ನಡೆಯುವ ಸಾಮಾನ್ಯ ಸಹಜ ಕಥೆ. ಈ ಸಾಮಾನ್ಯ ಸಹಜ ಕಥೆಯಲ್ಲಿ ಮೊದಲರ್ಧ ಅಂದರೆ ಫಸ್ಟ್ ಹಾಫು ಒಂದಿಷ್ಟು ಗೊಂದಲ, ಎಂಥ ಗೊಂದಲ ಸೃಷ್ಟಿ ಮಾಡುತ್ತೆ ಅಂತಂದರೆ ಭಯಂಕರ ಗೊಂದಲ. ಈ ಸೆಕೆಂಡ್ ಹಾಫ್ ಏನು ಮಧ್ಯಂತರವಾದ ನಂತರದಲ್ಲಿ ಬರುವಂಥ ಕತೆ ಬಹಳಷ್ಟು ರೋಚಕವಾಗಿರ್ತಕ್ಕಂಥ ಸ್ಥಿತಿಗೆ ಕರ್ಕೊಂಡು ಹೊರಟೋಗುತ್ತೆ. ಅಂಥ ಕಥೆಯ ಎಣತದಲ್ಲಿ ನಮ್ಮ ಗೌರಿಶಂಕರ್ ಅಂತ ಹೇಳಿ ಆತ ನಾಯಕ ನಟನೂ ಹಾಗೂ ನಿರ್ಮಾಪಕ, ಅದು ಅದ್ಭುತವಾದಂಥ ಚಿತ್ರ ವಿಮರ್ಶೆ. ವ್ಯವಸ್ಥೆ ಹೇಗಿದೆ, ಈಗಿನ ಕಾಲಘಟ್ಟದ ವ್ಯವಸ್ಥೆ, ಆ ವ್ಯವಸ್ಥೆಯಲ್ಲಿ ಹಳ್ಳಿಗಾಡು ಜನರ ನೋವು ಹೇಗಿದೆ, ಅವರ ಜೀವನ ಶೈಲಿ ಹೇಗಿದೆ ಅನ್ನುವಂಥ ವಿಮರ್ಶೆಯೊಂದಿಗೆ ಬಂದಿರುವಂಥ ಕತೆ. ಸಾಮಾನ್ಯವಾಗಿ ನಾವು ಚಿತ್ರದ ಪ್ರಮೋಷನ್ ಮಾಡಬಾರ್ದು ಅನ್ನುವಂಥ ಸ್ಥಿತಿಗೆ ಹೋಗ್ತದೆ ಸ್ವಾಮೀಜಿಗಳು ಅಥವಾ ಆಧ್ಯಾತ್ಮಿಕ ಚಿಂತಕರು.
ಆದರೆ ಎಲ್ಲವೂ ಚಿತ್ರವೇ, ಕೃಷ್ಣನ ಚಿತ್ರವು, ರಾಮನ ಚಿತ್ರವು ಎಲ್ಲವೂ ಚಿತ್ರವೇ. ಇದು ಸಹ ಈ ಕಾಲಘಟ್ಟಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಚಿತ್ರ. ನಾನು ಅದನ್ನು ಜಾಸ್ತಿ ಹೇಳಲ್ಲ, ಯಾಕೆಂದರೆ ಕಥೆಯ ಎಳೆ ಸಣ್ಣದು ಕೊಟ್ಟರು ಒಳಕೊರಟೋಗ್ತದೆ ಆ ಕಥೆ ಒಳಗಡೆ. ದಯವಿಟ್ಟು ನೀವು ಹೋಗಿ ಒಂದು ಸಲ ಥಿಯೇಟ್ರಲ್ಲಿ ವೀಕ್ಷಣೆ ಮಾಡಿ. ಆ ಒಂದು ಕಲಾವಿದರಿಗೆ, ಆ ಕಲಾ ತಂಡಕ್ಕೆ ಕರ್ನಾಟಕದ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ಅದೊಂದು ಆ ಭಾಷಾ ಪ್ರಯೋಗಗಳು ಅದ್ಭುತವಾಗಿದೆ ಅಂತ ಹೇಳ್ತೀನಿ. ನಮಸ್ತೆ.